ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದ ಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಕಥಾ ಶ್ರವಣ ಅರವತ್ತ ಆರು. ಈ ದಿನದ ಕಥೆಯ ಹೆಸರು ಗೂಬೆ ಮತ್ತು ಹಂಸಪಕ್ಷಿಯ ಒಂದು ಕತೆ. ಪಾಟಲಿಪುತ್ರದ ಗೋಪುರದ್ವಾರದ ಮೇಲಿನ ಭಾಗದಲ್ಲಿ ಒಂದು ಗೂಬೆಯು ವಾಸ ಮಾಡುತ್ತಿತ್ತು. ಒಂದು ದಿನ ಆ ಗೂಬೆಯು ಒಂದು ಹಂಸವನ್ನು ಭೇಟಿ ಮಾಡಿತು. ಅವರಿಬ್ಬರಲ್ಲಿ ಗಾಢವಾದ ಸ್ನೇಹ ಉಂಟಾಯಿತು. ಹಂಸಪಕ್ಷಿಯು ಆ ಗೂಬೆಯನ್ನು ಒಂದು ಶ್ರೇಷ್ಠವಾದ ಪಕ್ಷಿ ಎಂದುಕೊಳ್ಳುತ್ತಿತ್ತು. ಆದ್ದರಿಂದ ಅದು ಒಂದು ದಿನ ಗೂಬೆಯ ಮಾತಿನಂತೆ ಗೂಬೆಯ ಜೊತೆ ಬಂದು ಗೋಪುರ ದ್ವಾರದಲ್ಲಿ ಅದರ ಜೊತೆ ಕುಳಿತುಕೊಂಡಿತು. ಅದೇ ಸಮಯದಲ್ಲಿ ಆ ನಗರದ ರಾಜ ಪ್ರಜಾಪಾಲನು ಚತುರಂಗ ಸೇನೆಯನ್ನು ತೆಗೆದುಕೊಂಡು ದಿಗ್ವಿಜಯಕ್ಕಾಗಿ ಗೋಪುರದ್ವಾರದಿಂದ ಹೊರಗೆ ಹೋಗುತ್ತಿದ್ದನು. ಆಗ ಗೂಬೆಯು ರಾಜನ ದಕ್ಷಿಣ ಭಾಗಕ್ಕೆ ಹೋಗಿ ಕರ್ಕಶವಾಗಿ ಕೂಗಿತು. ಆ ದುಷ್ಟ ಪಕ್ಷಿಯು ಅಪಶಕುನದ ಕೂಗನ್ನು ಕೇಳಿ ರಾಜನಿಗೆ ಸಿಟ್ಟು ಬಂದಿತು. ಅವನು ಬಿಲ್ಲನ್ನು ಎದೆಯೇರಿಸಿ ಬಾಣವನ್ನು ಬಿಟ್ಟನು. ಗೂಬೆ ಚಾಲಾಕಿಯಾಗಿತ್ತು.
ಅದು ಬೇಗ ಅಲ್ಲಿಂದ ಹಾರಿಹೋಯಿತು. ಆ ಬಾಣವು ಅಲ್ಲೇ ಕುಳಿತಿದ್ದ ಹಂಸಪಕ್ಷಿಗೆ ನಾಟಿ ಅದು ಅಲ್ಲೇ ಸತ್ತು ಹೋಯಿತು. ಹೀಗೆ ನೀಚ ಸಹವಾಸದಿಂದ ನಿರ್ದೋಷ ಹಂಸಪಕ್ಷಿಯು ಪ್ರಾಣವನ್ನು ಬಿಡಬೇಕಾಯಿತು. ಆದ್ದರಿಂದ ಎಂದೂ ದುರ್ಜನರ ಸಂಗಾತಿ ಅರ್ಥಾತ್ ಸಹವಾಸವನ್ನು ಮಾಡಬಾರದು ಎಂದು ಈ ಕಥೆಯ ಉದ್ದೇಶವಾಗಿದೆ. ಇಲ್ಲಿಗೆ ಈ ಸಣ್ಣ ಕಥೆಯು ಮುಗಿಯಿತು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.